ಎರಡು ಸಾವಿರದ ಹತ್ತೊಂಬತ್ತರಿಂದ ಕಣಿವೆ ಬಹುತೇಕ ಶಾಂತವಾಗಿದ್ದಷ್ಟೇ ಅಲ್ಲ, ವಾತಾವರಣವೇ ಬದಲಾಗತೊಡಗಿತು. ಕಾಶ್ಮೀರದಲ್ಲಿಂದು ಚುನಾವಣೆ ನಡೆಯುವುದು, ಸರ್ಕಾರ ಅಧಿಕಾರ ಬರುವುದು ಕನಸಿನ ಮಾತು. ಹೀಗಿರುವಾಗ ತಾವು ರಾಜಕಾರಣ ಮಾಡಿ ಏನು ಪ್ರಯೋಜನ, ಉಗ್ರರಿಗೆ ಮತ್ತು ಅವರಿಗೆ ಆಶ್ರಯ ಕೊಡುವವರಿಗೆ ಬೆಂಬಲ ಕೊಟ್ಟು ಏನು ಪ್ರಯೋಜನ ಎಂಬ ಭಾವನೆಗೆ ಬಿದ್ದಿದ್ದ ಅಬ್ದುಲ್ಲಾಗಳು, ಮುಫ್ತಿಗಳು ಎಲ್ಲರ ಸಹವಾಸ ಬಿಟ್ಟು ತೆಪ್ಪಗೆ ಇದ್ದು ಬಿಟ್ಟರು. ಇತ್ತ ಪ್ರತ್ಯೇಕತಾವಾದಿಗಳಿಗೆ ಫಂಡಿಂಗ್ ಮಾಡುವವರು ಇಲ್ಲವಾದರು. ಅತ್ತ ಪಾಕಿಸ್ತಾನವೇ ಬಿಕಾರಿಯಾಗಿ ಕೂತ ಕಾರಣಕ್ಕೆ ಅತ್ತರಿಂದ ಹಣ ವರ್ಗಾವಣೆ ನಿಂತು ಹೋಯಿತು. ಉಗ್ರರಿಗೆ ಆಶ್ರಯ ನೀಡಿದರೆ ನಮಗೆ ಲಾಭವಿಲ್ಲ, ತೊಂದರೆಯಾದರೆ ಯಾರ ಬೆಂಬಲವೂ ಸಿಗಲ್ಲ ಎಂದರಿತ ಸ್ಥಳೀಯರು ಭಯೋತ್ಪಾದಕರಿಗೆ ಬಾಗಿಲು ಬಂದ್ ಮಾಡತೊಡಗಿದರು. ಪರಿಣಾಮ ಒಂದು ಚೈನ್ನಂತೆ ಕೆಲಸ ಮಾಡುತ್ತಿದ್ದ ಉಗ್ರ ಪೋಷಣಾ ವ್ಯವಸ್ಥೆಯೊಂದು ತುಂಡು ತುಂಡಾಗಿ ಮುರಿದು ಬಿದ್ದಿತ್ತು. ಭಾರತೀಯ ಸೇನೆ ಇಡೀ ಇಡಿಯಾಗಿ ಇಡೀ ಕಣಿವೆಯ ಮೇಲೆ ನಿಯಂತ್ರಣ ಸಾಧಿಸಿತ್ತು. ಆದರೆ ಅಲ್ಲಿ ಯಾವಾಗ ಚುನಾವಣೆ ನಡೆಯಿತೋ ಮತ್ತೆ ಅಧಿಕಾರ, ರಾಜಕಾರಣ ಮತ್ತು ಅದರ ಸುತ್ತಲಿನ ಲಾಭ ನಷ್ಟದ ಲೆಕ್ಕಾಚಾರಗಳು ಶುರುವಾದವು. ಅಧಿಕಾರದಲ್ಲಿರುವವರನ್ನು ಇಕ್ಕಟ್ಟಿಗೆ ಸಿಲುಕಿಸುವುದು, ವಿರೋಧ ಪಕ್ಷದವರನ್ನು ಹೆಣೆಯುವ ಹಾವು ಏಣಿ ಆಟ ಮತ್ತು ಅದರ ಜೊತೆಗೇ ತಳುಕು ಹಾಕಿಕೊಂಡಿರುವ ಪ್ರತ್ಯೇಕತಾವಾದಿಗಳು ಮತ್ತು ಪಾಕಿಸ್ತಾನಿ ಬೆಂಬಲಿತರ ಹೊಟ್ಟೆಪಾಡಿನ ವ್ಯವಹಾರಗಳು ಆರಂಭವಾದವು. ಗಡಿಯಾಚೆಗಿನ ಉಗ್ರ ಸಂಘಟನೆಗಳು ಮತ್ತು ಆ ಸಂಘಟನೆಗಳ ಕಾಶ್ಮೀರ ನೇಮಕಾತಿಗಳು ಪುನರಾರಂಭವಾದವು. ಸ್ಥಳೀಯ ವ್ಯವಸ್ಥೆ ಮತ್ತೆ ಉಗ್ರರ ಪೋಷಣೆಗೆ ನಿಲ್ಲುವ ವಾತಾವರಣ ತಾನೇ ತಾನಾಗಿ ಸೃಷ್ಟಿಯಾಯಿತು.